ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನನ್ನ ಶ್ರದ್ಧೆಯ ಸಹೋದರಿಯರು, ನಮ್ಮ ಪಕ್ಷದ ಅಧ್ಯಕ್ಷರು Yatnal ಬಸನಗೌಡರು, ಅದೆಲ್ಲಕ್ಕಿಂತಲೂ ಹೆಚ್ಚು ನಾನೇ ಪೊಲೀಸ್ ಅಧಿಕಾರಿ ಅಂತ ಆಗ್ಬೇಕು ಅಂತ ಮಾಡಿದ್ದೆ, ದೇವರು ನಾನು ಮಾಡಿಬಿಡ್ಲಿಲ್ಲ. ಇಲ್ಲಿರ್ತಕ್ಕಂಥ ನಮ್ಮ ಪೊಲೀಸ ಹಿರಿಯ ಮತ್ತು ಕಿರಿಯ ಅಧಿಕಾರಿ ಬಂಧುಗಳೇ, ಶ್ರದ್ಧೆಯ ತಾಯಿಯಂದಿರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯರೇ, ಶಾಲಾ ಮಕ್ಕಳೇ, ಇದು ನನ್ನ ಉಮೇಶ್ ಅಣ್ಣ ಅವ್ರು ಏನ್ ಹೇಳಿದ್ರು, ಯಾಕೆ ಗಿಡ ಹಚ್ಚನ ಅಪಾರ ನೀವು ಹೋಗ್ಬಿಡ್ರಿ ಅಂತ ಹೇಳಿದ್ರು. ನಾನು ಅಡ್ಡೆ ಗಿಡ ಹಚ್ಚಿ ಹೋಗುದ ಅಂತೇಳಿ ಕಾರ್ಯಕ್ರಮಗಳು ಒಪ್ಕೊಂಡಿನಿ, ಫೋನ್ ಮಾಡೇ ಮಾಡ್ಲಾಗತ್ತಾರ. ಆಯ್ತು, ಏನೋ ಒಂದು ಪ್ರೀತಿಗಾಗಿ ಮಾಡ್ಯಾರ, ಒಳ್ಳೆ ಕಾರ್ಯಕ್ರಮ ಮಾಡ್ಯಾರ. ಇಲ್ಲಿ ನಮ್ಮ Bijapur ನ ಮಧ್ಯ ಅದು ಹೆಣ್ಣು ಮಗಳಾಗಿ ಒಂದು ಒಳ್ಳೆಯ ತನ್ನ ಸಾಧನೆಯನ್ನು ಮಾಡಿದ್ದಕ್ಕೆ ನನ್ನ ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸ್ತೇನೆ. ಅವರಿಗೆ ನಾವೆಲ್ಲರೂ ಕೂಡಿ ಸನ್ಮಾನ ಮಾಡಿದ್ದೆವು. ಸನ್ಮಾನ ಯಾಕೆ ಮಾಡಿದ್ದೇವೆ ಅಂದ್ರೆ, ಇಲ್ಲಿ ಏನು ಕೂತಿರಲ್ಲ ಹುಡುಗರು, ನೀವೆಲ್ಲ ಸಣ್ಣ ಸಣ್ಣ ಮಕ್ಕಳು, ನಮ್ಮ ಚಿಕ್ಕ ಶಾಲಾ ಹೆಣ್ಣು ಮಕ್ಕಳು, ನಿಮಗೆಲ್ಲರಿಗೆ ಸ್ಫೂರ್ತಿ ಬರಲಿ, ಮುಂದಿನ ದಿನಮಾನಗಳಲ್ಲಿ ನೀವು ಕೂಡ ಪಟುಗಳಾಗ್ರಿ ಅಂಥೇಳಿ ನಿಮ್ಮೆಲ್ಲರಿಗೂ ಕೂಡ ದೇವರ ಆಶೀರ್ವಾದ ಮಾಡಲಿ ಅಂಥೇಳಿ ಇವತ್ತು ಅವರು ನಿಮ್ಮ ಪ್ರತಿನಿಧಿ, ಹೆಣ್ಣು ಮಕ್ಕಳ ಪ್ರತಿನಿಧಿಯಾಗಿ ನಾವೆಲ್ಲರೂ ಕೂಡ ಗೌರವಿಸಿಸುವಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಹಳ ಒಳ್ಳೆಯ ದಿನ, ವಿಶ್ವ ಪರಿಸರದ ದಿನಾಚರಣೆಯನ್ನ ಎಲ್ಲರೂ ಇಡೀ ಜಗತ್ತಿನಲ್ಲಿ ಎಲ್ಲರೂ ಮಾಡ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಗಿಡಗಳನ್ನು ಹಚ್ಚತಕ್ಕಂಥ ಕೆಲಸ ಮಾಡಿದೆವು. ಆಮೇಲೆ ಆ ಗಿಡಗಳು ಉಳಿಬೇಕು. ಮಲ್ಲಗೌಡ್ರ, ಉಮೇಶ್ ಅಣ್ಣವ್ರ, ಆ ಗಿಡಗಳು ನಾವೆಲ್ಲರೂ ಕೂಡ ಹಚ್ಚೋದು ಉಳಿಬೇಕು. ಮತ್ ನೀವು ಒಣಗಿಸ್ಬಿಟ್ರಿ ಅಂದ್ರೆ ಬಂದು ನೋಡ್ತೀನಿ, ಆಮೇಲೆ ಜಗಳ. ಹೌದ್ರಿ, ಮತ್ತೆ ಇಷ್ಟೆಲ್ಲಾ ತ್ರಾಸ ತಗೊಂಡು ಹಚ್ಚಿರಿ ನೀವು, ನಮಗೂ ತ್ರಾಸ, ಪಾಪ ಗುರುಗಳಿಗೆ ತ್ರಾಸ ಕೊಟ್ಟು ಹಚ್ಚಿ ಬರ್ರಿ ಅಂತೇಳಿ ಕರ್ಕೊಂಬಂದು ಹಚ್ಚಿರಿ. ನಾವು ನಾಳೆ ಒಣಗದು ಅಂದ್ರೆ ನಿಮ್ಮ ಪರಿಸ್ಥಿತಿ ಇಬ್ಬರಿಗೂ ಸರಿ ಆಗೋದಿಲ್ಲ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ನನಗೆ ಅದೇನು ಹೇಳ್ಬೇಡ, ನಾ ಅಂತೂ ಬರ್ತೀನಿ, ಬಂದು ನೋಡವನೇ. ಅದಕ್ಕೆ ತಾವೆಲ್ಲರೂ ಕೂಡ ಬರೀ ಅವ್ರು ಅಷ್ಟೇ ಏನು ಕಾರ್ಪೊರೇಟರ್ ಅಲ್ಲ, ಇಲ್ಲಿ ಓಣಿಯಲ್ಲಿರ್ತಕ್ಕಂಥ ಎಲ್ಲಾ ಜನರದು, ನಮ್ಮ ತಾಯಂದ್ರದ್ದು, ನಿಮ್ದು ಕೂಡ ಅದು ಅಲ್ಲಿ ನಿಮ್ದು ಕೂಡ ಸೇವೆ ಅದರಲ್ಲಿ ಇರಬೇಕು ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಬಹಳ ಒಳ್ಳೆ ಕೆಲಸ ಮಾಡಿದಿರಿ. ನಮ್ಮ ಎಲ್ಗಾರ್ ಸಾಹೇಬರು ಪೊಲೀಸ್ ಅಧಿಕಾರಿಗಳಿಗೆ ಮೊಟ್ಟ ಮೊದಲು ಬಸವಣ್ಣವರ ವಚನಗಳನ್ನು ತರ್ಜುಮೆಯನ್ನ ಮಾಡಿ ಒಂದು ಬುಕ್ಕವನ್ನ ಬಿಡುಗಡೆ ಹಿಂದೆ ಮಾಡಿದ. ನಿಜವಾಗಿ ಅವರು ಕೂಡ ಒಳ್ಳೆಯ ಕೆಲಸವನ್ನ ಮಾಡ್ಯಾರ. ಅವರು ಮಾಡಿರ್ತಕ್ಕಂಥ ಕೆಲಸಗಳಿಗೆ ನಾನು ಕೂಡ ಪ್ರಶಂಸೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಇವತ್ತು ಮುನ್ಸಿಪಾಲ್ಟಿಯಲ್ಲಿ ಕೆಲಸ ಮಾಡತಕ್ಕಂಥ ನಮ್ಮ ದಲಿತ ಜನರಿಗೆ, ಅಂದ್ರೆ ಅವ್ರು ಕಸ ಹೊಡೆಯುವ ಜನರಿಗೆ, ನೀವೆಲ್ಲರೂ ಅವ್ರಿಗೆ ಪಾಪ ಬದುಕೊಳ್ಳಕ್ಕೆ ತಂಗಿನಲ್ಲಿ ಶಾಲಾ ಪಾಲ ಕೊಟ್ಟಿದ್ರಿ, ಬಹಳ ಒಳ್ಳೆಯ ಕೆಲಸ ಮಾಡಿ. ಆದ್ರೆ ಒಂದು ಮಾತು ಸಮಾಜಕ್ಕೆ ಹೇಳಲಿಕ್ಕೆ ಬಯಸ್ತೀನಿ, ದಲಿತರ ಕಸ ಹೊಡೆಯುವ ಕೈಗಳು ದೇಶದ ಸಂವಿಧಾನವನ್ನ ಮರೆದಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಂಡು, ಇವತ್ತ ಬಹಳ ಒಳ್ಳೆ ಕಾರ್ಯಕ್ರಮವನ್ನ ನೀವು ಮಾಡಿದಿರಿ. ನೀವು ಏನ್ ಕಾರ್ಯಕ್ರಮ ಮಾಡ್ತೀರಪ್ಪ, ನಿಮ್ಮೆಲ್ಲ ಕಾರ್ಯಕ್ರಮಗಳಿಗೆ ನಾವು ಹೊಟ್ಟೆ ತಪ್ಪಿಸೋದಿಲ್ಲ, ನೀವು ಮಾಡಿ, ನಿಮ್ಮ ಹಿನ್ನೆಲೆಯಾಗಿ ನಾನು ಇರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ನಾವೆಲ್ಲರೂ ಕೂಡಿ ನಮ್ದು ಎಲ್ಲರದು ಒಳ್ಳೆ ಕೆಲಸ ಮಾಡ್ತಕ್ಕಂಥ ಹವ್ಯಾಸ ನಿಮ್ದು ಅದ, ನಮ್ದು ಅದ, ನಮ್ಮ ಗುರುಗಳದ್ದು ಅದ, ಎಲ್ಲರದು ಅದ. ಅದಕ್ಕೆ ಒಳ್ಳೆ ಕೆಲಸ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿ, ನಾನು ನಮ್ಮ ಇಲ್ಲಿ ಇಬ್ರು ನಮ್ಮ ಅಧಿಕಾರಿಗಳದಾರ, ನಾನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗೋದಕ್ಕೆ ಬಹಳ ಪ್ರಯತ್ನ ಮಾಡಿದೆಪ್ಪ, ಆದ್ರೆ ಅದು ನನಗೆ ಆಗಲೇ ಇಲ್ಲ. 3 ಸಲ ಪ್ರಯತ್ನ ಮಾಡಿ 1 ಲಕ್ಷ 2 ಲಕ್ಷ ಕಳ್ಕೊಂಡ್ರು ಆಗ್ಲಿಲ್ಲ. ನೋಡ್ರಿ, ದೇವ್ರ ಅದೃಷ್ಟ ಹೆಂಗಿರ್ತದ. ಅಲ್ಲಿ ನೀವೇನು ಮುಂದ್ ಕೂತಾರ ನಮ್ಮ ಸ್ಕೂಲಿನ ಮಕ್ಕಳು, ಇಲ್ಲಿ ಸಣ್ಣ ಮಕ್ಕಳು, ಅವ್ರವ್ರ ಹಣೆ ಬರ್ದಂಗ ದೇವ್ರು ಏನ್ ಬರ್ದಾನ ಯಾರಿಗೂ ಗೊತ್ತಿಲ್ಲ. ನೋಡ್ರಿ, ನನ್ಗೇನ್ ಗೊತ್ತಿತ್ತ ನಾನು MP ಆಗೋದು ನನ್ಗೆ ಗೊತ್ತಿತ್ತ, ನಾನೇ ಸಬ್ ಇನ್ಸ್ಪೆಕ್ಟರ್ ಆಗ್ಲಕ್ ಗೊತ್ತಿದ್ದಿಲ್ಲ. ಆದ್ರೆ ಅವ್ರು ನೋಡೋಣ ನನಗೆ ನೆನಪಾಗ್ಯದ, ಏನಪ್ಪಾ ಇಷ್ಟೊತ್ತು ನಾನು ಆಗಿದ್ರೆ ಇವತ್ತು ರಿಟೈರ್ ಆಗ್ತಿದ್ದ, ಇನ್ನ 10 ವರ್ಷ ನಾ ರಿಟೈರ್ ಆಗೋದಿಲ್ಲ ಅಂತೇಳಿ ನನಗೆ ಅನಸ್ತ. ಈ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನಾನು 2 ಮಾತು ಮುಗಿಸ್ತೇನೆ.